ನಮಸ್ಕಾರ ಸ್ನೇಹಿತರೆ, ನಾನು ಇಂದು ನಿಮಗೆ ನಮ್ಮ ಗ್ರಾಮದ ಒಂದು ಐತಿಹಾಸಿಕ ಸ್ಮಾರಕದ ಒಂದು ಸಣ್ಣ ಕಥೆಯನ್ನು ನಿಮ್ಮ ಮುಂದೆ ಹೇಳಲು ಬರುತ್ತಿದ್ದೇನೆ. ನನ್ನ ಕಥೆಯ ಹೆಸರು ಕಲ್ಲಾದವು ಕಥೆಗಳು, ವಕ್ಕುಂದದ ಮುಕ್ತೇಶ್ವರನ ಅಂತರಂಗ. ನನ್ನ ಕಥೆಯ ಮೊದಲ ಭಾಗ ಕಾಲಯಂತ್ರದ ಪಯಣ. ಸ್ನೇಹಿತರೆ, ಒಮ್ಮೆ ಕಣ್ಣು ಮುಚ್ಚಿ ಯೋಚಿಸಿ, ಸುಮಾರು 900 ವರ್ಷಗಳ ಹಿಂದೆ ಇದೇ ಜಾಗ ಹೇಗಿದ್ದಿರಬಹುದೆಂದು. ರಣಕಹಳೆಗಳ ಸದ್ದು, ರಾಜ ಮಹಾರಾಜರ ವೈಭವ, ಶಿಲ್ಪಿಗಳ ಉಳಿಪೆಟ್ಟುಗಳ ಲಯಬದ್ಧ ಧ್ವನಿ. ಇದು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ವಕ್ಕುಂದ. ಒಂದು ಕಾಲದಲ್ಲಿ ಶಾಸನಗಳ ಪ್ರಕಾರ ಅಗ್ರಹಾರ ಎಂದು ಕರೆಸಿಕೊಳ್ಳುತ್ತಿದ್ದ ವಿದ್ಯಾಕೇಂದ್ರ. ಇಂದು ನಾನು ನಿಮಗೆ ಹೇಳ ಹೊರಟಿರುವುದು ಇಲ್ಲಿನ ಮೌನ ಸಾಕ್ಷಿ ಶ್ರೀ ಮುಕ್ತೇಶ್ವರ ದೇವಸ್ಥಾನದ ಕಥೆಯನ್ನು. ನನ್ನ ಕಥೆಯ ಎರಡನೇ ಭಾಗ ಶಿಲ್ಪಿಯ ಕನಸು. ಆ ಕಲ್ಲುಗಳನ್ನು ಮುಟ್ಟಿ ನೋಡಿ, ಇವು ಬರೀ ಕಲ್ಲುಗಳಲ್ಲ ಅಂದು ಒಬ್ಬ ಶಿಲ್ಪಿ ತನ್ನ ಉಳಿ ಹಿಡಿದು ಈ ಕಪ್ಪು ಶಿಲೆಯಲ್ಲಿ ಪ್ರಾಣ ತುಂಬಲು ಪ್ರಯತ್ನಿಸಿದಾಗ ಅವನ ಮನಸ್ಸಿನಲ್ಲಿ ಏನಿತ್ತು ಗೊತ್ತೇ? ಕಲ್ಯಾಣಿ ಚಾಳುಕ್ಯರ ಆಳ್ವಿಕೆಯ ಕಾಲವದು. ರಾಜರೂ ಬದಲಾದರು, ಯುದ್ಧಗಳು ನಡೆದವು, ಸಾಮ್ರಾಜ್ಯಗಳು ಉರುಳಿದವು. ಆದರೆ ಈ ಮುಕ್ತೇಶ್ವರನ ದೇವಸ್ಥಾನ ಮಾತ್ರ ಮೂಕ ಸಾಕ್ಷಿಯಂತೆ ಸ್ಥಿತಪ್ರಜ್ಞನಾಗಿ ನಿಂತಿದ್ದಾನೆ. ಈ ದೇವಸ್ಥಾನದ ಕಂಬಗಳನ್ನು ನೋಡಿ. ಇವುಗಳನ್ನು ಲೇತ್ ಟರ್ನ್ಡ್ ಪಿಲ್ಲರ್ಸ್ ಅಂದರೆ ಕಡಚಲು ಯಂತ್ರದಿಂದ ಕೆತ್ತಿದ ಕಂಬಗಳು ಎನ್ನಲಾಗುತ್ತದೆ. ಅಂದರೆ ಅಂದಿನ ಕಾಲದಲ್ಲೇ ಕಲ್ಲನ್ನು ತಿರುಗಿಸಿ ಕನ್ನಡಿಯಂತೆ ಹೊಳೆಯುವಂತೆ ಮಾಡಿದ ತಂತ್ರಜ್ಞಾನ ನಮ್ಮದಾಗಿತ್ತು. ಈ ಕಂಬಗಳ ಮೇಲೆ ಬಿದ್ದ ಸೂರ್ಯನ ಕಿರಣಗಳು ಗರ್ಭಗುಡಿಯ ಶಿವಲಿಂಗದ ಮೇಲೆ ಬಿದ್ದಾಗ ಮೂಡುವ ಆ ಬೆಳಕಿನ ಆಟವೇ ಒಂದು ಅದ್ಭುತ ಕಥೆ. ನನ್ನ ಕಥೆಯ ಮೂರನೇ ಭಾಗ ಕಲ್ಲುಗಳು ಹೇಳುವ ಗುಟ್ಟು, ಅಂದರೆ ಶಾಸನದ ಕಥೆ. ನಮ್ಮೂರಿನ ಈ ಸ್ಮಾರಕ ಬರೀ ದೇವಸ್ಥಾನವಲ್ಲ, ಇದೊಂದು ತೆರೆದ ಪುಸ್ತಕ. ಇಲ್ಲಿನ ಗೋಡೆಗಳ ಮೇಲೆ ಕೆತ್ತಲಾದ ಅಕ್ಷರಗಳು ನಮ್ಮ ಪೂರ್ವಜರ ಕೊಡುಗೆಯ ಬಗ್ಗೆ ಸಾಕ್ಷ್ಯ ನುಡಿಯುತ್ತವೆ. ಯಾರು ದಾನ ನೀಡಿದರು, ಯಾರ ಆಳ್ವಿಕೆಯಲ್ಲಿ ಇದು ನಿರ್ಮಾಣವಾಯಿತು, ಇದೆಲ್ಲವನ್ನು ಈ ಕಲ್ಲುಗಳು ಹೊತ್ತು ನಿಂತಿವೆ. ಆದರೆ ಇವತ್ತು ಆ ಅಕ್ಷರಗಳು ಸವೆಯುತ್ತಿವೆ. ಕಲ್ಲುಗಳು ನಮ್ಮನ್ನು ಕೇಳುತ್ತಿವೆ, ನಾವು ನಿಮಗಾಗಿ ಇಷ್ಟೊಂದು ಇತಿಹಾಸ ಉಳಿಸಿಕೊಂಡು ಬಂದಿದ್ದೇವೆ, ನೀವು ನಮಗಾಗಿ ಏನು ಮಾಡುತ್ತೀರಿ ಎಂದು. ಈ ಕಲ್ಲುಗಳ ಪ್ರಶ್ನೆಗೆ ಪ್ರಾಯಶಃ ನಮ್ಮಲ್ಲಿ ಉತ್ತರ ಇಲ್ಲ. ನನ್ನ ಕಥೆಯ ನಾಲ್ಕನೇ ಭಾಗ ಸ್ಥಳೀಯ ರಹಸ್ಯ ಮತ್ತು ಜಾನಪದ ನಂಬಿಕೆ ಈ ಸ್ಮಾರಕದ ಮೇಲೆ. ಸ್ಥಳೀಯರಲ್ಲಿ ಒಂದು ಮಾತಿದೆ, ಈ ಮುಕ್ತೇಶ್ವರನ ಸನ್ನಿಧಿಗೆ ಬಂದು ಮನಸಾರೆ ಬೇಡಿಕೊಂಡರೆ ಮನಸ್ಸಿನ ಭಾರ ಮುಕ್ತವಾಗುತ್ತದೆ. ಅದಕ್ಕೆ ಈತನಿಗೆ ಮುಕ್ತೇಶ್ವರ ಎಂಬ ಹೆಸರು ಬಂದಿರಬಹುದು. ಊರಿನ ಹಿರಿಯರು ಹೇಳುವ ಪ್ರಕಾರ ಹಿಂದೆ ಈ ದೇವಸ್ಥಾನದ ಸುತ್ತಮುತ್ತ ದೊಡ್ಡ ವಿದ್ವತ್ತ ಸಭೆಗಳು ನಡೆಯುತ್ತಿದ್ದವಂತೆ. ಇಲ್ಲಿನ ಪ್ರತಿಯೊಂದು ಕೆತ್ತನೆಯಲ್ಲಿಯೂ ಒಂದು ಅರ್ಥವಿದೆ. ಒಂದೆಡೆ ನೃತ್ಯದ ಭಂಗಿಗಳಿದ್ದರೆ ಇನ್ನೊಂದೆಡೆ ಜೀವನದ ಸತ್ಯಗಳನ್ನು ಸಾರುವ ಶಿಲ್ಪಗಳಿವೆ. ನನ್ನ ಕಥೆಯ ಅಂತಿಮ ಘಟ್ಟ ಮತ್ತು ಜವಾಬ್ದಾರಿಯುತವಾದ ಘಟ್ಟ ಕೊನೆಯದಾಗಿ ಇಂದಿನ ವ್ಯಥೆ ಮತ್ತು ಯುವಜನತೆಯ ಜವಾಬ್ದಾರಿ ಈ ಸ್ಮಾರಕದ ಮೇಲೆ. ಇಂದು ವಕ್ಕುಂದದ ಈ ಮುಕ್ತೇಶ್ವರ ದೇವಸ್ಥಾನ ಏಕಾಂತದಲ್ಲಿದೆ. ಸಂಜೆಯ ವೇಳೆ ಇಲ್ಲಿ ಕೂತರೆ ಗಾಳಿಯಲ್ಲಿ ಇತಿಹಾಸದ ಪಿಸುಮಾತು ಕೇಳುತ್ತದೆ. ಆದರೆ ನಮಗೆ ನಮ್ಮೂರಿನ ಈ ರತ್ನದ ಬೆಲೆ ಗೊತ್ತಾಗಿದೆಯೇ? ನಾವು ಹಂಪೆ, ಬೇಲೂರು ಎನ್ನುತ್ತೇವೆ. ಆದರೆ ನಮ್ಮ ಮನೆಯ ಬಾಗಿಲಲ್ಲೇ ಇರುವ ಇಂತಹ ಅದ್ಭುತ ಶ್ರಮ ಮತ್ತು ಕಲೆ ನಮಗೆ ಕಾಣಲಿಲ್ಲ. ರಾಷ್ಟ್ರೀಯ ಯುವ ದಿನದಂದು ನಾವು ತೆಗೆದುಕೊಳ್ಳಬಹುದಾದ ಸಂಕಲ್ಪ ಒಂದೇ, ನಮ್ಮೂರಿನ ಅಜ್ಞಾತ ಇತಿಹಾಸಕ್ಕೆ ನಾವು ಧ್ವನಿಯಾಗೋಣ. ಈ ಮುಕ್ತೇಶ್ವರನ ಮೌನವನ್ನು ಜಗತ್ತಿಗೆ ದಾಟಿಸೋಣ. ಬನ್ನಿ, ಇತಿಹಾಸವನ್ನು ಬರೀ ಓದೋಣ ಮಾತ್ರವಲ್ಲ, ಅದನ್ನು ಉಳಿಸೋಣ. ಧನ್ಯವಾದಗಳು.